ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Sir.
Hello hello.
Hello, ಹಾಂ, ಹಲೋ ಸರ್, ಹೇಳಿ.
ಸರ್, Swift Dzire ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದು, ಹಾಕಿ ಸರ್.
ಮಾಡಲ್ ಎಷ್ಟು ಗಾಡಿ?
11 ಮಾಡಲ್, 12 ರಿಜಿಸ್ಟರ್ ಸರ್.
11, 12?
ಹ್ಞೂ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ ಥರ್ಡ್ ಇದೆ. ಆಕ್ಚುಲಿ ಅದು ಸೆಕೆಂಡ್ ಓನರ್ ಡೆತ್ ಆದ್ಮೇಲೆ ಥರ್ಡ್ ಆಯ್ತು.
ಹ್ಞೂ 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 ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಡ್ಯೂ ಇದೆ ಸರ್.
ಅದು ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಣ್ಣ?
ಇಲ್ಲ ಸರ್, CC ತೆಗೆದು ಕೊಡ್ತೀವಿ, ಇನ್ಸೂರೆನ್ಸ್ ಅವರ ಮಾಡ್ಕೋಬೇಕು.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 93,000 ಆಗಿದೆ ಸರ್.
Tyre condition?
Tyre ಅದು ಮುಂದಿಂದ ಹೊಸ ಅದಾವ್ರಿ, ಹಿಂದಿಂದ ಒಂದು ಸ್ವಲ್ಪ ಅದಾವ್ರಿ.
ಇದು ಫೀಚರ್ಸ್ ಏನು ಬರ್ತದೆ ನನ್ನ ಗಾಡಿ ಇಂಟೀರಿಯರ್?
ಫೀಚರ್ ಮ್ಯೂಸಿಕ್ ಸಿಸ್ಟಮ್ ಇದೆ. ಅಷ್ಟೇ ಸರ್, ಮತ್ತೆ ಏನು ಜಾಸ್ತಿ ಇಲ್ಲ.
ಪವರ್ ಇಂಡಿಯನ್ ಬರಲ್ಲ ಇದು?
ಪವರ್ ನಾಲ್ಕು ಪವರ್ ಉಂಟು ಸರ್, ವಿಡಿಯೋ ಇದು.
ವಿಡಿಯೋನಾ?
ಹ್ಞೂ, ವಿಡಿಯೋ.
ಮೈಲೇಜ್ ಎಷ್ಟು ಬರ್ತದೆ ನನ್ನ ಗಾಡಿ?
ಮೇಲೆ 20-22 sir.
Engine condition?
ಇದಲ್ಲಿ ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
Engine condition good condition sir.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಏ ರೀ, ಹಾಂ, ಇದು ಲೊಕೇಶನ್ ಬಾಗಲಕೋಟೆ.
ಬಾಗಲಕೋಟೆ, ಅಲ್ಲಿ ಲೋಕಲ್?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು 330 ಹೇಳ್ತೀವಿ ಸರ್, ಒಂದು 320 ಫೈನಲ್ ಬಿಡ್ತೀವಿ.
320 ಫೈನಲ್ ಮಾಡ್ಕೊಡ್ತೀರಾ?
ಫೈನಲ್ ಮಾಡಿ.
ಯಾವುದೋ ಬಾಗಲಕೋಟೆನಾ?
ಹಾಂ, ಬಾಗಲಕೋಟೆ.
ಅಲ್ಲಿ ಲೋಕಲ್?
ಹಾಂ, ಲೋಕಲ್ ಸರ್.
ಮೂರು ಎಷ್ಟಣ್ಣ ಫೈನಲ್?
320, ನಿಮ್ಮ ವತಿಯಿಂದ ಬಂದ್ರೆ ಒಂದು 320 ತನಕ ಬಿಟ್ಕೊಡ್ತೀವಿ ಸರ್.
320 ಮಾಡ್ಕೊಡ್ತೀರಾ?
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Okay okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay sir.
Thank you.